Friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಪುಟಾಣಿ ಲಾಗು, ಡೈಲಿ ಲಾಗ್ ಅಂತೂ ಅಲ್ಲ ಇದು. ಆಗಲೇ ಒಂದು 3-4 ಡೇಸಿಂದನೂ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಎಲ್ಲನೂ ಒಂದೇ ಸಲ ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಊರಿಗೆ ಬಂದಿದ್ದೆ. ಏನೇನು ಮಾಡಿದೆ ಊರಲ್ಲಿ ಅಂತ ಬನ್ನಿ ತೋರಿಸ್ತೀನಿ. ಇದು ನಮ್ಮ ಮನೆ, ಹೊಸ ಮನೆ, ಅಂದರೆ ಇನ್ನೂ ಕ್ಲಿಯರ್ ಆಗಿಲ್ಲ, ನೋಡ್ತಾ ಇರ್ಬೋದು ನೀವೇ. ನನ್ನ ತಮ್ಮ ಅಂತೂ ಫೋನ್ ನೋಡ್ಕೊಂಡು ಗುರ್ರ ಅಂತ ಇದ್ದ. ಏನಮ್ಮ ಇವಳು ಮತ್ತೆ ಮತ್ತೆ ಬಂದು ಟಾರ್ಚರ್ ಕೊಡ್ತಾಳೆ, 3 ದಿನಕ್ಕೊಂದ್ಸಲ 4 ದಿನಕ್ಕೊಂದ್ಸಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ 3 ದಿನಕ್ಕೊಂದ್ಸಲ 4 ದಿನಕ್ಕೊಂದ್ಸಲ ಬರ್ತಾಯಿದ್ದೀನಿ. ಇದು ನಮ್ಮ ಮನೆ ನೋಡಿ. ಒಳಗಡೆ ನಮ್ಮ ಮನೇಲಿ ಲವ್ ಬರ್ಡ್ಸ್ ಇದೆ. ನನ್ನ ತಮ್ಮಂಗೆ ಈ ಥರ ಪ್ರಾಣಿ ಪಕ್ಷಿ ಅದೆಲ್ಲ ಸಾಕೋದು ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಇನ್ನೂ ತುಂಬ ಏನೇನೋ ಇದೆ, ತೋರಿಸ್ತೀನಿ ಬನ್ನಿ. ಇದು ನಮ್ಮಮ್ಮ ಡೆತ್ ಆದಾಗ ನನ್ನ ತಮ್ಮನ ಫ್ರೆಂಡ್ ಮಾಡಿಸ್ಕೊಬಂದಿದ್ದ ಫೋಟೋ. ಆಮೇಲೆ ಫಿಶ್ ಟ್ಯಾಂಕ್ ತಂದಿದ್ದಾನೆ ನೋಡಿ, ನನಗಂತೂ ಖುಷಿ ಆಯಿತು ನೋಡಿ. ಮತ್ತು ಇನ್ನೊಂದು ಪುಟಾಣಿ ಫಿಶ್ ಟ್ಯಾಂಕು ಇದೆ, ತೋರಿಸ್ತೀನಿ ನೋಡಿ. ಇದು ನಮ್ಮ ಮನೆ ಸೋಕೇಶು. ಆಮೇಲೆ ಇದು ದೇವ್ರ ಮನೆ. ಇನ್ನೂ ಮನೆಯೆಲ್ಲ ತುಂಬ ಬ್ಯಾಲೆನ್ಸ್ ಇದೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಅಷ್ಟೊತ್ತಿಗೆ ಇನ್ನೂ ಕ್ಲಿಯರ್ ಮಾಡೋ ಅಷ್ಟರಲ್ಲಿ ನಮ್ಮಮ್ಮ ಡೆತ್ ಆದರು, ನಾನು ಮದುವೆ ಆದೆ. ಸೊ ಎಲ್ಲ ಇನ್ಕಂಪ್ಲೀಟ್ ಆಯಿತು. ಅದಾದಮೇಲೆ ನನ್ನ ತಮ್ಮ ನನ್ನ ಮಗಳಿಗೋಸ್ಕರ ಇದು ಆಟದ್ದು ಇದೆಲ್ಲ ಐಟಮ್ಸ್ ತಂದಿದ್ದ, ಆಟ ಆಡಿಸ್ತಾ ಇದ್ದ. ಸೊ ವೀಡಿಯೋ ಮಾಡಿಕೊಂಡೆ, ನನಗೂ ಇಷ್ಟ ಆಯಿತು. ನಾನು ಕೂಡ ನನ್ನ ಕೈ ಮೇಲೆಲ್ಲ ಅದನ್ನು ಅವಾಗೆಲ್ಲ ಬುಗುರಿ ಬಿಡಿಸ್ಕೋತಾ ಇದ್ವಿ ಕೈ ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ. ನೈಟ್ ಹಂಗೆಲ್ಲ ಆಯಿತು ಮೊನ್ನೆ. ಅದಾದಮೇಲೆ ಇದು ಹಿಂಗೆ ಸುಮ್ಮನೆ ಬಿಸಿಲು ಕಾಯಿಸೋಣ, ಹುಷಾರು ಬೇರೆ ಇರಲಿಲ್ವಲ್ಲ, ಬಿಸಿಲು ಕಾಯಿಸೋಣ ಅಂತ ಹೊರಗಡೆ ಬಂದಾಗ ನನ್ನ ಮಗಳು ಆಟ ಆಡ್ತಾಯಿದ್ಲು ಗಾಡಿ ಮೇಲೆ ಕೂತ್ಕೊಂಡು. ಸರಿ ನಂಗೆ ಆಗಲ್ಲ ನಡಿ ಮಲ್ಕೋತೀನಿ ಅಂತ ಹೋಗಿ ಅವಳು ಮಲಗ್ಸೋಣ ಅಂತ ಹೋದಾಗ ಮಂಚದ ಕೆಳಗಡೆ ಆಟ ಆಡ್ತಾಯಿದ್ಲು. ಅದಾದಮೇಲೆ ಐಸ್ ಕ್ರೀಮ್ ಬಂತು. ಓಕೆ ಕುಲ್ಫಿ ಬೇಕು ಅಂತ ಹೇಳ್ಬಿಟ್ಟು ಕುಲ್ಫಿ ತೊಗೊಂಡ್ವಿ. ನನ್ನ ಮಗಳು ಮಲ್ಕೊಂಡಿದ್ಲು, ಸೊ ಅದನ್ನು ವೀಡಿಯೋ ಮಾಡಿದ್ದೀನಿ. ಆಮೇಲೆ ಓಕೆ ಮಗಳಿಗೆ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ದೆ. ಮಲಗಿಸಾದ್ಮೇಲೆ ಲವ್ ಬರ್ಡ್ಸ್ದು ಕ್ಲೀನ್ ಮಾಡು ಶಿವು, ತುಂಬ ದಿನ ಆಯ್ತಲ್ವ, ಒಂದು 3-4 ಡೇಸ್ ಆಯ್ತಲ್ವ ಅಂದಾಗ ಕ್ಲೀನ್ ಮಾಡ್ತಾಯಿದ್ದ. ಸಾಂಬಾರು ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಬೆಂಗಳೂರು ಸೈಡು ನೋಡಿ ಎಷ್ಟು ಚೆನ್ನಾಗಿ ತಿಂತಾಯಿದ್ದಾವೆ. ನನಗಂತೂ ನಿಜ ಎಷ್ಟು ಖುಷಿ ಆಯಿತು ಅಂದರೆ, ಇವು ನೋಡ್ತಾಯಿದ್ರೆ ಎಲ್ಲ ಎಲ್ಲ ಮರ್ತೋಗ್ಬಿಡುತ್ತೆ ಯಾವುದೇ ಬೇಜಾರಿದ್ರೂ. ಓಕೆ ಆಮೇಲೆ ಸರಿ ಓಕೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ಸುಮ್ಮನೆ ಮಲ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಕ್ಯಾಟ್ ಕೂಡ ಇದೆ, ಚಿಕ್ಕ ಮರಿ. ಒಂದು 3-4 ಡೇಸ್ ಆಯಿತು ಮನೆಗೆ ತೊಗೊಂಡು ಬಂದು. ನಾವು ಬಂದಮೇಲೆ ತೊಗೊಂಡು ಬಂದಿರೋದು ನನ್ನ ತಮ್ಮ. ನನ್ನ ತಮ್ಮಂಗೆ ಅದೇ ಪ್ರಾಣಿ ಪಕ್ಷಿ ಅಂದ್ರೆಲ್ಲ ತುಂಬ ಇಷ್ಟ ಅಲ್ವಾ, ಕ್ಯಾಟ್ ತೊಗೊಂಡು ಬಂದಿದ್ದ. ನಾನಂತೂ ಅದು ಫಸ್ಟ್ ಡೇ ಸಖತ್ತು ಹಿಂಸೆ ಕೊಟ್ಬಿಡ್ತು. ಏನಪ್ಪ ಹೋಗಿ ಬಂಗಾರ ಹೋಗಿ, ಇಲ್ಲ ಅತ್ತೆ ಏನು ಮಾಡ್ತಿದ್ದಾರೆ ನೋಡ್ಕೊಬರೋಗಿ ಹೋಗಿ. ಹಾಂ ಹಾಂ, ಆಯಿತು ಹೋಗಿ. ಮಾಮ ಏನು ಮಾಡ್ತೈತೆ ನೋಡೋಗಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದೆ. ನನಗಂತೂ ಸಖತ್ ಅಂದರೆ ಸಖತ್ ಖುಷಿಯಾಗುತ್ತೆ. ಇವಾಗ ನಾನು ಅದನ್ನೆಲ್ಲ ಆಟ ಆಡ್ಸೋದನ್ನ ನೋಡಿ ಇವಾಗ ಅದೇ ಬಂದು ನನ್ನ ಜೊತೆ ಆಟ ಆಡುತ್ತೆ. ನಾನೇನಾದರೂ ಬಂದೆ ಅಂದರೆ ಸಾಕು, ಬಂದುಬಿಡುತ್ತೆ ಹೊರಗಿಂದ ಒಳಗೆ, ಆಯಿತು ಸಾರಿ, ಒಳಗಿಂದ ಹೊರಗಡೆ ಬಂದು ನನ್ನ ಜೊತೆ ಆಟ ಆಡತ್ತೆ. ಅದಾದಮೇಲೆ ನನ್ನ ಮಗಳು ಏನೋ ಅದೇ ಹೇಳಿಲ್ವ, ಲೆಜೆಂಡೇ ಆಗೋಕೆ ಹೊರಟಿದ್ದಾಳೆ ಅವಳಂತೂ. ಯಾವಾಗಲೂ ಅದೇ ಏನಾದರೂ ಒಂದು ಪೇಪರು ಪೆನ್ನು ಇಟ್ಕೊಂಡು ಏನಾದರೂ ಬರಿತಾನೇ ಇರ್ತಾಳೆ. ನೋಡ್ತಾ ಇರ್ಬೋದು. ನನಗಂತೂ ಖುಷಿ ಆಗುತ್ತೆ ನನ್ನ ಮಗಳು ನೋಡಿದ್ರು ಅಷ್ಟೇ, ಆ ಕ್ಯಾಟ್ ನೋಡಿದ್ರು ಅಷ್ಟೇ, ತುಂಬ ಖುಷಿ ಆಯಿತು ನನಗೆ. ಚಿನ್ನು ತುಂಬ ಖುಷಿ ಆಯಿತು ಅಲ್ವಾ ಮಗನೇ? ಹಾಂ. ಆಮೇಲೆ ಅಮ್ಮ ಬರೀ ಬರೀ ನನಗೂ ಪೆನ್ನು ಎಲ್ಲ ಕೊಡ್ತಾಳೆ, ಏನಾದರೂ ಬರ್ಕೊಡು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸುಮ್ಮನೆ ಹಿಂಗೆ ಹೊರಗಡೆ ಕೂತಿದ್ವಿ. ನನ್ನ ನಾದಿನಿ ಬನ್ನಿ ಹೇರ್ ಸ್ಟೈಲ್ ಮಾಡ್ಕೊಡ್ತೀನಿ ಏನಾದರೂ ಅಂದ್ಲು. ಸರಿ ಓಕೆ ಅಂತ ಹೋದೆ. ಇವಳು ಲಿಬ್ಬಮ್ ತಗೊಂಡು ಬಂದುಬಿಟ್ಟು ವ್ಯಾಸ್ಲಿನ್ನು ತಗೊಬಂದು ತುಟಿಗೆ ಹಚ್ತಾ ಇದ್ಲು. ಅದಾದಮೇಲೆ ಓಕೆ, ಇವತ್ತು ಒಂದು ಫಂಕ್ಷನ್ ಇತ್ತು, ನಮ್ಮ ಮಾವನ ವೈಫ್ದು ಶ್ರೀಮಂತ ಇತ್ತು, ಹೋಗಿದ್ವಿ. ಸೀಮಂತ ಸಾರಿ, ಹೋಗಿದ್ವಿ. ಸೊ ಹೋಗೋಕ್ಕೆ ಮುಂಚೆ ಒಂದೆರಡು ವೀಡಿಯೋ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ಸಖತ್ ಖುಷಿ ಆಯಿತು. ಅದಾದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಲಿಬ್ಬಮ್ ಹಚ್ತಾ ಇದ್ಲು ಅವ್ರ ಅತ್ತೆ. ಅವಳಂತೂ ಅಯ್ಯೋ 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 ಏನು ಆಡ್ತೈತೆ ಏನು ಆಡ್ತೈತೆ ಅಂದರೆ ಅಷ್ಟು ಆಡುತ್ತೆ. ಓಕೆ, ಅದಾದಮೇಲೆ ಫಂಕ್ಷನ್ನಿಗೆ ಹೋದ್ವಿ. ನನ್ನ ಮಗಳು ಅಲ್ಲೂ ಕೂಡ ಸ್ವೀಟ್ ಬಿಡಲಿಲ್ಲ, ಅಮ್ಮ ಬೇಕು ಬೇಕು ಅಂತೇಳ್ಬಿಟ್ಟು ಜಿಲೇಬಿ ತೊಗೊಂಡು ಒಂದು ಹಂಗೆ ಇಟ್ಕೊಂಡು ತಿಂತಾಯಿದ್ಲು. ಓ, ಇದು ಈ ವಿಡಿಯೋ ಇಲ್ಲಿಗೆ ಆ್ಯಡ್ ಆಗಿದೆ. ಆದರೆ ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ಖುಷಿ ಆಯಿತು. ಫಂಕ್ಷನ್ ಎಲ್ಲ ಮುಗೀತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಅವರು ಕೂಡ ಊರಿಗೆ ಬಂದಿದ್ರಲ್ವ. ನೋಡಿ ಇವರೇ ನನ್ನ ಫ್ರೆಂಡ್ಸು. ನಾವು ಮೂರು ಜನನ ಒಂದೇ ಏಜು, ಬಟ್ ಕ್ಲಾಸ್ಮೇಟ್ ಸ್ವಲ್ಪ ಚೇಂಜ್ ಆಗಿದೆ. ಓಕೆ, ವೀಡಿಯೋ ಮಾಡಿಕೊಂಡೆ. ಅವರಂತೂ ವೀಡಿಯೋ ಮಾಡಬೇಡ ಕಣೆ ಅಂತ ಹೇಳಿದ್ರು. ಆದರೆ ಏ ನಾನೇನು ಹಾಕಲ್ಲ ಬಿಡಮ್ಮ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗಳು ಆಟ ಆಡ್ತಾಯಿದ್ರು. ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿದೆ. ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಇನ್ನೊಂದು ಹೇಳಲೇಬೇಕು, ಇದು ಮಾವಿನ ಮರ. ಇದ್ರ ಮೇಲೆ ನಾವು ಮೂರು ಜನನೂ ಆಟ ಆಡ್ತಾಯಿದ್ವಿ. ಹಂಗೆ ಆಟ ಆಡಬೇಕಾದ್ರೆ ಏನು ಮರ ಕೋತಿ ಆಟ ಆಡ್ತಾರಲ್ವ, ಆಟ ಆಡಬೇಕಾದ್ರೆ ನಾನು ಕೂಡ ಬಿದ್ದು ಸೊಂಟ ಮುರ್ಕೊಂಡಿದ್ದೆ. Thank you so much, bye.